ಟೈಮ್ ಸಾಯಂಕಾಲ 7:30. ಹೊರಗಡೆ ಹೋಗ್ತಾ ಇದ್ದೀವಿ. ಇವತ್ತು ಒಂದು ಕಡೆ ಸ್ಪೆಷಲ್ ಊಟ ಮಾಡೋಣ ಅಂತ ಹೇಳಿ, ಅದು ಊಟ ಟೇಸ್ಟ್ ಏನಿದೆ ಅಂತ ನೋಡೋ ಸಲುವಾಗಿ ನಾವು ಹೋಗ್ತಾ ಇದ್ದೀವಿ. ಮತ್ತು ಸಮ್ಮನು ಬರ್ತಾ ಇದ್ದಾಳೆ ನಮ್ಮ ಜೊತೆ.
ನಡಿ.
ಟೇಸ್ಟ್ ನೋಡ್ಕೊಂಬರೋ ನಡೀರಿ. ಯಾವ ಹೋಟೆಲ್ ಏನಂತ ನಿಮಗೆಲ್ಲ ಡೀಟೇಲಾಗಿ ಹೇಳ್ಕೊಡ್ತೀನಿ.
ಆಂಧ್ರ.
ಇಲ್ಲ, ಲೈಟಿಂಗ್ ಯಾವ ರೀತಿ ಮಾಡಿದ್ದಾರೆ. ಏನೋ ಫಂಕ್ಷನ್ ಇದೆ ಅನಿಸ್ತದ ಅಲ್ಲಿ, ಜಾತ್ರೆ ಇದೆ ಏನೋ. ಈಗ ನಾವು ಬಸ್ ಸ್ಟ್ಯಾಂಡ್ ಹತ್ರ ಬಂದಿದೀವಲ್ರಿ. ಅದು ಗಣಪತಿ ವಿಸರ್ಜನೆ ಅದು ಮಾಡ್ತಾರೆ ಇಲ್ಲೇ ಏನ್ರಿ?
ಗಾಡಿ.
ಹ್ಮ್. ಎಲ್ಲಿ?
ರಾಯಲ್.
ಲೈಟ್ ಹೆಂಗ್ ಬ್ಲರ್ ಕಾಣಿಸತೈತೆ ನೋಡಿ ಎಷ್ಟು.
ರಾಯಲ್.
ರಾಯಲ್ ರಿಟೀಸ್. ಟ್ರಾಫಿಕ್ ಎಷ್ಟೊಂದು ಆಗ್ಬಿಟ್ಟೈತೆ ರೀ. ಈಗ ಎಲ್ಲರಿಗೂ ಅವಸರ. ಈ ಟೈಮ್ದಾಗ ಎಲ್ಲರೂ ಮನೆಗೆ ಹೋಗ್ತಾ ಇರ್ತಾರೆ. ಎಲ್ಲರದು ಗಡಿಬಿಡಿ ಜೀವನ. ಮನೆಗೆ ಹೋಗಿ ಮುಟ್ಟ ಮಕ್ಕಳ ದಾರಿ ಕಾಯ್ತಾ ಇರ್ತಾರೆ, ಹೆಂಡತಿ ದಾರಿ ಕಾಯ್ತಾ ಇರ್ತಾಳೆ, ಮನೆಯೊಳಗೆ ಅಮ್ಮ ಅಪ್ಪ ಇದ್ರೆ ಅವ್ರ ದಾರಿ ಕಾಯ್ತಿರ್ತಾರೆ.
ಹ್ಮ್.
ಲೇಕ್ವ್ಯೂ ಹಾಸ್ಪಿಟಲ್ ಬಂತಲ್ಲ ಅದ ಇಲ್ಲೇ ಬಾಜುಕ್ ಲೇಕ್ವ್ಯೂ ಹಾಸ್ಪಿಟಲ್ ಹತ್ರನ ಅದ. ಅದು ಇಲ್ಲಿ ಸಮೀಪ ಐತ್ಲ ಶಂಭು. ಏನ್ ಪಾರ್ಕಿಂಗ್ ಮಾಡು ಅಂತ ಹೇಳ್ತಾ ಇದಾರೆ ಅವ್ರ. ಫೋಟೋ ಒಂದು ತಕ್ಕೋಬೇಕಾಗಿತ್ತು ನಾವು. ಅಲ್ಲಿ ತಕೊಳ್ಳೋಣಲ್ಲ ಶಂಭು. ರಾಯಲ್ ರಿಟೀಸ್ ತಕೊಳ್ಳೋಣ. ಇಲ್ಲಿ ಬುದ್ಧನ ಮೂರ್ತಿ ಇದೆ ನೋಡಿ ಇಲ್ಲಿ. ಎಷ್ಟು ದೊಡ್ಡ ಮೂರ್ತಿ ರೀ ಪಾ ಇದ. ಚಿನ್ನು, ಶಂಭ, ಒಂದು ಫೋಟೋ ತೆಗಿ.
ಇದು
ಬುದ್ಧ ಇದು.
ಇದು
ಅದಲ್ಲ,
ಫೋಟೋ ತೆಗಿ.
ಮಾರ್ಬಲ್ ಮಾರ್ಬಲ್ ಇದೆ.
ಮಾರ್ಬಲ್ ಅಲ್ಲಲ್ಲ.
ಹಾ.
ನೋಡ್ರಿ ಕಡ್ ಮುಂದ್ ಮುಂದ್ ಮುಂದ್.
ನೋಡಿ, ನಮ್ಮ ಕಾರ್ ಅವರೇ ಇಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಈ ಕಡೆ ಫೋಟೋ ಬೇಡಲ್ಲ. ಈ ಕಡೆ ದಾರಿ ಅಲ್ಲಿದೆ.
ಚಾವಿ ಕೊಡ್ಬೇಕಲ್ಲ.
ಇದು ಬಿದ್ರೆ ನೋಡಿ ಶಾಂಭವಿ, ಬಿದ್ರೆ ಹೆಂಗ ಹಚ್ಚಾರ. ಇದೇ ತರ ಅಪ್ಪು ಅಂತ ಇದೆ ಮೊನ್ನೆ, ಬಿದ್ರೆ ಅಂತ ಹಿಂಗ್ ಹಚ್ಚೋಣಮ್ಮ ಅಂತ. ಎಲ್ಲಿ ಸಿಕ್ಕೈತಿ ಏನು ಇವ್ರಿಗೆ? ಆ ಮಳೆ ಬರ್ತಾ ಇದೆ ಸಾಮಾನ್ಯ, ಮಳೆ ಬರ್ತಾ ಇದೆ.
ಇದು ಹಾಳು ಬಿದ್ದೈತಿ ಅದು. ಹಂಗ ಅರ್ಧ ಮುರ್ಧ ಕಟ್ಟಿ ಬಿಟ್ಬಿಟ್ಟಿದ್ರು. ಇದು ಡಿಸ್ಪ್ಲೇ ಡಿಸ್ಪ್ಲೇ.
ಅದೇ ಬಿದ್ರೆ ಅಂದ್ರೆ ಅದ ನೋಡಿ.
हाँ.
ಎಷ್ಟೊಂದು ವೆರೈಟಿ ಪ್ಲೇಟ್ ರೆಡಿನ ಅದ. ಎಷ್ಟೆಲ್ಲ ಮಾಡಿಟ್ಟಿದ್ದಾರೆ. ಗೋಲ್ಡ್ ಪ್ಲೇಟ.
हाँ.
राइस, घी, गोंगुरा चटनी
हाँ.
और बटर।
अभी हमको खाने में एक दिक्कत है.
ಅವ್ರ ಅಪ್ಪಾಜಿ ಅಪ್ಪ ಫೋನ್ ಹಚ್ತಾ ಇದಾರೆ. ಅದೇ ಒಂದೇ ಯಾಕೆ ಬರ್ತಾ ಇದೆ ಟಿವಿ ಒಳಗೆ ಬರೀ?
ಎರಡು ಕಡೆಯಿಂದ ಟಿವಿ ನೋಡ್ಬೋದು. ಈ ಕಡೆ ಬಂದ್ರೆ ಈ ಕಡೆ ನೋಡ್ಬೋದು, ಈ ಕಡೆ ಸೇಮ್.
ಏನ್ ಬೇಕ
ಹ್ಮ್.
ಅದರಲ್ಲಿ ಆಂಧ್ರ ಲೀಫ್ ಅಂತ ಒಂದು ಐತೆ, ಅದರ ಒಂದು ಬ್ರಾಂಚ್ ಎಂಟ್ರೆನ್ಸ್. ಹಾಂ, ಓಕೆ, ರೈಟ್, ಆಯ್ತು, ಓಕೆ.
ಟೈಮ್ ಸಿಗಲ್ ಬರ್ತಾರೆ. एक थाली.
ये आंध्रा पिकल.
और ये गन पाउडर, पोड़ी पाउडर, राइस के साथ घी डाल करके खाते हैं।
हाँ, ये है ना ये?
ये दाल और चिली और इसका रहता है पाउडर।
ओके, दाल का और ये शुगर, ಸಾಲ್ಟ್.
एक थाली और।
ಬಾಳೆ ಎಲೆ ಒಳಗೆ ಊಟ ಮಾಡೋರಿದ್ದೀವಿ. ಇದೆಲ್ಲ ತೆಗಿತಾ ಇದ್ದಾರೆ ಈಗ. ಫಸ್ಟ್ ಟೈಮ್ ಊಟ ಟೇಸ್ಟ್ ನೋಡೋರಿದೀವಿ. ಬಾಳೆ ಎಲೆ ಒಳಗೆ ಊಟ ಮಾಡೋದು ಭಾಳ ಸ್ಪೆಷಲ್ ಇರ್ತದೆ. ಎಷ್ಟೊಂದು ಮನೆ ಕಡೆ ನಮ್ದು ಗಿಡ ಅದ ಖರೆ, ಒಂದ್ ದಿನ ನಾವು ಬಾಳೆ ಎಲೆ ಒಳಗೆ ಊಟನೇ ಮಾಡ್ಲಿಲ್ಲಲ್ಲ.
ಟೈಮ್ ಬೇಕಲ್ಲ.
ಮತ್ತು ಇಲ್ಲಿ ಯಾಕೆ ಈಗ ಟೈಮ್ ಅದ ನಮಗೆ, ಇಲ್ಲಿ ಬಂದು ಕೂತಿದೀವಿ. ಬಾಳೆ ಎಲೆ ಊಟ. ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ.
ಸ್ವಲ್ಪ ಹಿಂಗೆ ನೀರು ಹರಿಸ್ರಿ, ಹಿಂಗೆ ತೊಳೆದ್ರಿ, ನೀರು ಬಿಡ್ರಿ ಹಿಂಗೆ ಇಲ್ಲೇ.
ನನ್ ಬೇಡ.
ಆಮೇಲೆ ಸ್ವಲ್ಪ ನೀರು ಹಾಕೊಂಡು ಹಿಂಗೆ ಮಾಡೋದೇ ಇರ್ತದೆ ಅದು. ಹಿಂಗೆ ಮಾಡೋದೇ ಇರ್ತದೆ.
ಹ್ಞೂ, ಕರೆಕ್ಟ್.
ಅಪ್ಪಂದಲ್ಲಿ ಬೀಳ್ಬಿದೆ ನೋಡಿ.
सॉल्ट, आंध्रा पिकल, पोड़ी पाउडर।
ಕೋಡಿ ಪೌಡರ್.
गन पाउडर भी बोलते हैं हम इसको। और ये घुंगरा चटनी, घुंगरा लीव्स आता है, उसका चटनी।
ಮ್ಯಾಂಗೋ ಚಟ್ನಿ.
दाल पप्पू।
ಸಮಯ ಮಾಡು.
क्या?
दाल पप्पू ये फेमस है।
दाल?
दाल पप्पू, पप्पू दाल।
दाल पप्पू.
ये आंध्रा का दाल को पप्पू बोलते हैं। इसमें स्पिनच और दाल मिक्स रहता है।
स्पिनेच.
और ये आपका बीटरूट एंड चिकपीस पल्ले।
ಬೀಟ್ರೂಟ್, ಚಿಕ್ ಪೀಸ್, ಹಾಂ.
पल्ले।
ಕಡಲೆಕಾಳು ಮತ್ತು ಬೀಟ್ರೂಟ್ ತಗೋತಾರೆ ಕೂಡ.
करी,
ಇದೆಲ್ಲ ಬರ್ತಾವ ನೋಡಪ್ಪ.
ಹ್ಮ್.
ಹ್ಞೂ.
ಮತ್ತೆ
ಇದೊಂದು ಇಲ್ಲ ನೀರಿನ ಜೊತೆಗೆ.
ಎರಡು ಪೂರಿ ಮತ್ತು ರೈಸ್.
ಭಾಳ ಊಟ ಅಂತೂ ಭಾಳ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಬಂದಿದ್ದೀವಿ. ಬಾಳೆ ಎಲೆ ಒಳಗೆ ಊಟ ಮಾಡಿದ್ವಿ. ಟೇಸ್ಟ್ ಅಂತೂ ಭಾಳ ಮಸ್ತ್ ಇದೆ. ನೀವು ಎಲ್ಲರೂ ಬರ್ರಿ ಮತ್ತು ಈ ಊಟನ ಅದು ಟೇಸ್ಟ್ ಹೆಂಗಿದೆ ನೋಡ್ರಿ ಮತ್ತು ನಾನು ಕಮೆಂಟ್ ಮಾಡಿ. ನಮ್ದು ಪ್ಲೇಟ್ ಏನು ಬಾಳೆ ಎಲೆ ನೋಡಿದಿರಲ್ಲ ನೀವು, ಅದ್ರ ವೆರೈಟಿ ಅದು ನೋಡಿದ್ಮೇಲೆ ನೀವು ಊಟಕ್ಕೆ ಇಲ್ಲಿ ಬರ್ತೀರಾ ಅಂತ ನನಗೆ ಗ್ಯಾರಂಟಿ ಅನಿಸ್ತಾ ಇದೆ. ನಿಮಗೂ ತಿನ್ಬೇಕಂತ ಅನಿಸ್ತದ. ಮತ್ತೆ ಬಂದ ನನಗೆ ಕಮೆಂಟ್ ಮಾಡ್ರಿ ಮತ್ತೆ.
ಆಮೇಲೆ ನೀವು ಬರ್ರಿ, ನಿಮ್ಮವ್ರಿಗೆ ಕರ್ಕೊಂಡ್ ಬರ್ರಿ.
ಕರ್ಕೊಂಬರ್ರಿ ಎಲ್ಲರಿಗೂ. ಭಾಳ ಇಷ್ಟ ಆಯ್ತು. ಅವ್ರ ಸ್ಮೈಲ್, ಅವ್ರ ಪ್ರೀತಿಯಿಂದ ನಾವು ಮಾತಾಡೋದು ಎಲ್ಲ, ನೀಟ್ನೆಸ್ ಎಲ್ಲ ಭಾಳ ಖುಷಿ ಆಯ್ತು ಅದು ನೋಡಿ.
ಆಮೇಲೆ ಅವರೆಲ್ಲ ಹಚ್ಕೊಂಡಿದ್ದು ಲಿಪ್ಸ್ಟಿಕ್ ಕೂಡ ಬಹಳ ಚೆನ್ನಾಗಿದೆ.
ನೋಡಿ, ಏನ್ ಹೇಳ್ತಾ ಇದ್ದಾರೆ, ತಮಾಷೆ ಅಂದ್ರೆ ಇಷ್ಟೊಂದು ತಮಾಷೆನಾ? Okay.
Okay, bye bye, thank you.
Okay, bye, thank you. Shorts shorts ನಿಮಿಷ.
ಐಸಾ.
ಹೋಗ್ತಾ ಇದ್ದಾರೆ ನೋಡಿ. ಬಾಯ್, ಸಾವಕಾಶ ಬಾ. ನೀ ಎಷ್ಟು ಗಂಟೆಗೆ ಬರ್ತಿ? ಓಕೆ ಓಕೆ, ಬಾಯ್. ಬಿಡೋಣ. ಶಾಂಭವಿ ಬಿಡ್ತಾ ಇದ್ದಾಳೆ. Okay, thank you. Shambhavi driving ಮಾಡ್ತಾ ಇದ್ದಾಳೆ, ಕಾರ್ ಹೊಡಿತಾ ಇದ್ದಾಳೆ. ಚಿನ್ನು ಇಲ್ಲ ಇದ್ದಾರೆ. ಅಪ್ಪು ಇಲ್ಲೇ ನೋಡಿ, ಇನ್ನೂ ಹೆಸರನ್ನು ಹಾಕೊಳತಾನಿಲ್ಲ. ಇದು ಬಂದೈತೆ ನೋಡಿ, ಮನದ ಕಡಲು ಅಂತ.
ಹೋಗಿಲ್ಲ.
ಹೊರಗಡೆ ಬಂದ್ಮೇಲೆ ಇದೆಲ್ಲ ಗೊತ್ತಾಗ್ತದೆ.
ಮುಂದೆ.
ನಿಜವಾಗ್ಲೂ ಊಟ ಅಂತೂ ಭಾಳ ಚೆನ್ನಾಗಿತ್ತು. ಚೆನ್ನಮ್ಮ ಸರ್ಕಲ್ ಗಣೇಶ ಇದು. ಅವ್ರ ಅಪ್ಪಾಜಿ ಕೂತ್ಕೊಂಡು ಮುಂದೆ ಹೇಳ್ತಾ ಇದ್ದಾರೆ ಸ್ಲೋ ಸ್ಲೋ ಅಂತ. ಅಷ್ಟೊಂದು ಡೇರಿಂಗ್ಲೆ ಕಾರ್ ಹೊಡಿತಾ ಇದ್ದಾಳಪ್ಪ. ಅಪ್ಪು ಬಂದ್ಲ ಇಲ್ಲೇ? ಇಲ್ಲಿ ನೋಡಿ ಮುಂದೆ. ನಂಗೆ ಕಾಣಿಸ್ತಾ ಇದೆ ನಿಮಗೆ? ಫ್ರೋನ್ ಹಾಕೊಂಡು ನಾನು ವೈಟ್ ಫ್ರೋನ್.
ಹೌದು.
ಎಷ್ಟು ಸಣ್ಣ ಕಟ್ಟೊಳಗಿಂದ ಎಲ್ಲ ಹುಡುಕ ಹೊಡಿತಾ ಇದ್ದಾವೆ, ಎಷ್ಟು ಸಣ್ಣ ಜಾಗ ಒಳಗಿಂದ. ಈ ಮಿಲಿಯನ್ ಮಾಡ್ರಿ. ಈ ಕಡೆಯಿಂದ ಈ ಕಡೆ ಹೋಗ್ತಾ ಇದೀವಿ ನಾವು, ಸಿವಿಲ್ ಅದು ದಾಟ್ಕೊಂಡು ಬಂದು. ನೀವಂತೂ ವಿಡಿಯೋ ನೋಡ್ಕೊಂಡ್ ಬಂದಿದ್ದೀರಾ, ನಿಮಗೆ ಭಾಳ ಇಷ್ಟ ಆಗದಂತ ನಂಗೆ ಗೊತ್ತದ. ನೀವು ಊಟಕ್ಕೆ ಹೋಗಿ ಬರ್ತೀರಾ ಅಂತ ಹೇಳಿ ಅದು ಗೊತ್ತದ ನನಗೆ. ಹೋಗಿ ಬರ್ರಿ, ಎಂಜಾಯ್ ಮಾಡಿರಿ.